ಅವ್ರಿಗೆ ಮಾತಾಡಕ್ ವಿಚಾರ ಇಲ್ಲ. ನಾವು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಸಹಿಸಕ್ ಆಗ್ತಾ ಇಲ್ಲ. ದಿನಾ ಮಾಡ್ಲಿ, ದಿನಾ ಊರಲ್ಲಿ ಬೆಳಗ್ಗೆ ಎಲ್ಲಾ ಕೆಲಸ ಬಿಟ್ಬಿಟ್ಟು ಮಾಡ್ಲಿ. ನನಗೂ ಪ್ರಜ್ಞಾವಂತಿಕೆ ಐತೆ, ಸರ್ಕಾರಕ್ಕೂ ಕಾಳಜಿ ಇದೆ. ಕೊಚ್ಚೆ ನೀರನ್ನ, ಕೊಳಚೆ ನೀರನ್ನ ತಂದ್ಬಿಟ್ಬಿಟ್ಟು ಇಲ್ಲಿ ರೈತರ ಬದುಕನ್ನ ಕೆಡಿಸಕ್ಕೆ, ಜನರ ಬದುಕು ಕೆಡಿಸಕ್ಕೆ ಯಾವ ಸರ್ಕಾರಗಳು ತಯಾರಿಲ್ಲ. ಹಾಗಾಗಿ ವಿರೋಧ ಪಕ್ಷದ ಮುಖಂಡರ ಬಗ್ಗೆ ನಾನು ಕಾಮೆಂಟ್ ಮಾಡಕ್ ಹೋಗೋದಿಲ್ಲ. ನನ್ನ ಬದ್ಧತೆ, ರೈತರಿಗೆ ನಾನು ಭರವಸೆ ಕೊಡ್ತೀನಿ, ನನ್ನ ಸರ್ಕಾರ ಭರವಸೆ ಕೊಡ್ತದೆ. ಈ ಯೋಜನೆಯಿಂದ ಯಾವುದೇ ಕೊಳಚೆ ನೀರು ಬರಲ್ಲ, 100ಕ್ಕೆ 100 ಪ್ಯೂರಿಫೈ ಆಗೋ ನೀರು ಬರ್ತದೆ. ವಿಶ್ವನಾಥರವರು ಅವ್ರಿಗಿನ್ನ ಅನುಭವಿ ರಾಜಕಾರಣಿ ನಾನೇನಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ವಿಶ್ವನಾಥ್ ಅವರು 25 ವರ್ಷಗಳ ಮುಂದಿನ ದೂರದೃಷ್ಟಿಯನ್ನು ಯೋಚನೆ ಮಾಡ್ತಕ್ಕಂಥ ಒಬ್ಬ ಒಳ್ಳೆಯ ರಾಜಕಾರಣಿ, ಅಭಿವೃದ್ಧಿ ಪರ ಇರ್ತಕ್ಕಂಥ ರಾಜಕಾರಣಿ. ಅವ್ರ ಜನರ ಬದುಕು ಕಿತ್ತೋಗ್ಲಿ, ಅವರ ರೈತರ ಬದುಕು ಕಿತ್ತೋಗ್ಲಿ ಏನಾಗಿರೋ ವಿಶ್ವನಾಥ್ ನೀರು ಬಿಡಿಸ್ಕೊತಾ ಇದ್ರ? ಏನು ವಿಶ್ವನಾಥ್ಗಿನ್ನ ಬುದ್ಧಿವಂತರೆ ಅವರು? ವಿಶ್ವನಾಥ್ ಯಾವ ಪಕ್ಷದವರು? ಬಿಜೆಪಿ ಪಕ್ಷದವರು. ಅವ್ರು ಮಾಡಿದ್ರೆ ಮಾತ್ರ ಕ್ರೆಡಿಟ್ ಅವ್ರಿಗೆ. ಮಾಜಿ ಶಾಸಕರು ಎಲ್ಲ ಫೇಸ್ಬುಕ್ ಅಲ್ಲೆಲ್ಲ ಹರಿದಾಡ್ತು ನೋಡಿದ್ರ ಏನ್ ನನ್ ಗುರಿ ಅಂತ ಹೇಳಿದ್ರು. ವೃಷಭಾವತಿ ಯೋಜನೆ ಕೆರೆ ನೀರು ತಂದು ಇದನ್ನ ಸುತ್ತು ತುಂಬಿಸೋದೇ ನನ್ನ ಜೀವನದ ಪರಮ ಗುರಿ ಅಂತ ಹೇಳಿದ್ರು. ನಾನು ಎಲ್ಲ ಸೋಷಿಯಲ್ ಮೀಡಿಯಾ, ನಾನು ಅವನ್ನೆಲ್ಲ ಮಾತಾಡಕ್ ಹೋಗಲ್ಲ ಪಾಪ. ನಾನು ದೇವ್ರ ಮೆಚ್ಚ ಅಂತ ಕೆಲಸ, ಜನ ಮೆಚ್ಚತಕ್ಕಂಥ ಕೆಲಸನ ಮಾಡ್ತಕ್ಕಂಥನು ಅದನ್ನ ಮಾಡ್ತೀನಿ. ಅವ್ರಿಗೆ ವಿರೋಧ ಪಕ್ಷದವ್ರು ಮಾತಾಡ್ತಕ್ಕಂಥದ್ನ ನೀವು ಗಂಭೀರವಾಗಿ ತಗೋಬೇಡ್ರಿ. ಎಲ್ಲ ಆಗೋಯ್ತು, ಇನ್ನು ಯಾರೋ ಅಟ್ರಾಸಿಟಿ ಕೇಸ್ ಆಗಿತ್ತಾಯ್ತು, ಮತ್ತೆ ಇನ್ನೇನು ಅವರ ಹೋದವರು ವಿರೋಧ ಪಕ್ಷದವ್ರು ಮಾತಾಡ್ಸಲ್ಲ ಅಂದಿದ್ದಾಯ್ತು, ಎಲ್ಲ ಮುಚ್ಚೋದ. ಈ ಪಾಪ ಕಮಿಷನ್ ಅಂತ ಹೇಳ್ತಾವ್ರೆ. ಆಯ್ತು, ಅದ ಯಾರನ್ನ ಕೊಟ್ಟಿದ್ರೆ ಯಾರು ಯಾರು ತಂದ್ರು, ಎಲ್ಲಿ ಕೊಟ್ರು, ಯಾರು ಇದ್ ಮಾಡಿದ್ರು ಅಂತ ಪಾಪ ನನ್ ಬಂದು ತೋರಿಸ್ಲಿ. ಆಯ್ತು, ಅಂತ ಕಮಿಷನ್ ಬಂದಿದ್ರೆ ನನಗೇನಾದ್ರು ಕಮಿಷನ್ ಅವಶ್ಯಕತೆ ಇಲ್ಲ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಅವ್ರಿಗೆ ಕೊಡ್ಸೋ ಕೆಲಸ. 200% ನೆಲಮಂಗಲ ತಾಲೂಕಿನ ಅಭಿವೃದ್ಧಿ ವಿರೋಧ ಪಕ್ಷದ ನಾಯಕರುಗಳಿಗೆ ಬೇಕಾಗಿಲ್ಲ, ರೈತರಿಗೆ ಅನುಕೂಲ ಆಗೋದ್ ಬೇಕಾಗಿಲ್ಲ. ರಾಜಕಾರಣಕ್ಕೋಸ್ಕರ ಪಾಪ ಒಬ್ಬ ಸಾಮಾನ್ಯ ಯುವಕ MLA ಆಗ್ಬಿಟ್ಟ. MLA ಜೊತೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ದಿನ ಬೆಳಗ್ಗೆ ಎದ್ರೆ ಜನ ಜೊತೆಲಿ ಅವ್ರೆ, ಜನರು ಕೆಲಸ ಮಾಡ್ತಾವ್ರೆ. ದಿನ ಬೆಳಗ್ಗೆ ಟಿವಿ ಪೇಪರ್ ಅಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, MLA ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರದ ಕೆಲಸಗಳೇ ಬರ್ತಾ ಇದೆ. ಏನಾದ್ರೂ ನಾವು ತೀಟೆ ಮಾಡ್ಬೇಕಲ್ಲ ಅಂತ ಮಾಡ್ತಾವ್ರೆ. ಅಂತ ತೀಟೆಗೆ ದೇವರೇ ಅವ್ರಿಗೆ ಒಳ್ಳೇದ್ ಮಾಡ್ಬೇಕೆ ಹೊರತು ನಾನು ನೀವು ಏನು ಒಳ್ಳೇದ್ ಮಾಡಕ್ಕಾಗಲ್ಲ. ಅವರು ಟೀಕೆ ಮಾಡ್ತಾ ಇರ್ಲಿ, ಅದಕ್ಕೆ ಜನ ಉತ್ತರ ಕೊಡ್ತಾರೆ. ನಾನೇನು ಎತ್ತಿನ ಹೊಳೆನೂ ಬರ್ತದೆ.
ಬರುತ್ತೆ ಸರ್,
ನಾನೇನೇನು ಆಶ್ವಾಸನೆ ಕೊಟ್ಟಿದ್ದೀನಿ, ಒಳ ಚರಂಡಿನೂ ಬರ್ತದೆ.
2 ವರ್ಷದಿಂದ ಕಮಿಷನ್.
ಹೊಟ್ಟೆ ಊರಿಗೆ ಏನ್ ಬೇಕಾದ್ರೆ ಮಾತಾಡಿದ್ರೆ ಅದಕ್ಕೆ ನಾನು ಹೊಣೆ ಅಲ್ಲ. ನಾಲ್ಗೆ ಐತೆ ಅಂತ ಏನ್ ಬೇಕಾದ್ರೆ ಮಾತಾಡ್ಬೋದು. ಕಮಿಷನ್ ತಗೊಂಡವ್ರು ಯಾರು, ಕಮಿಷನ್ ಇಸ್ಕೊತಾ ಇದ್ದವ್ರು ಯಾರು? ಕಾರ್ಯಕ್ರಮಗಳಾದರೆ ಸರ್ಕಾರಿ ಅಧಿಕಾರಿಗಳ ಹತ್ರ ಯಾರು ಮಂತ್ಲಿ, ಇಯರ್ಲಿ ಎಷ್ಟು ಸಾರಿ ಅವ್ರಿಗೆ ಇದನ್ನು ಕೊಡಬೇಕು, ದೇಣಿಗೆ ಕೊಡಬೇಕು ಅಂತ ಫಿಕ್ಸ್ ಮಾಡಿದ್ರೆ ಎಲ್ಲ ಜನ ನೋಡವ್ರೆ. ಅದಕ್ಕೂ ನನಗೂ ಸಂಬಂಧ ಇಲ್ಲ. ನನಗೆ ಗೊತ್ತಿರೋದೊಂದೇ ಕೆಲಸ. ನಾನು ವಿರೋಧ ಪಕ್ಷದ ಮುಖಂಡರು ನನ್ನ ಬಗ್ಗೆ ಭಾಳ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಾನು ಯಾವ ಥರ ಮಾತಾಡಿದ್ದೀನ? ಅದು ನನ್ನ ಸಂಸ್ಕೃತಿ ಅಲ್ಲ. ನನಗೆ ಗೊತ್ತಿರ್ತಕ್ಕಂಥದ್ದು, ಜನ ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದು, ನನಗೆ ಆಶೀರ್ವಾದ ಮಾಡಿದ್ದು ಕೆಲಸ ಮಾಡೋಕ್ಕೆ, ವಿರೋಧ ಪಕ್ಷದವ್ರು ಟೀಕೆ ಮಾಡೋಕ್ಕೆ, ಉತ್ತರ ಕೊಡೋದಕ್ಕಲ್ಲ. ಅವ್ರ ಟೀಕೆಗೆ ನಾನು ಉತ್ತರ ಕೊಡಲ್ಲ. ಅವತ್ತಿಂದನೂ ಅದೇ ಹೇಳ್ತಾ ಇದ್ದೀನಿ, ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ. ಮುಂದಿನ ಚುನಾವಣೆಯಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಜನ ಕಾಂಗ್ರೆಸ್ ಪಕ್ಷದ ಪರ ನಿಂತು ಬಿಡ್ತಾರೆ ಅನ್ನೋ ಒಂದು ಭಾವನೆಯಿಂದ ಹಂಗೆ ಮಾಡ್ತಾ ಇದ್ದಾರೆ. ನನಗೆ ಯಾರು ವಿರೋಧ ಪಕ್ಷದ ಮುಖಂಡರು ಸರ್ಟಿಫಿಕೇಟ್ ಬೇಕಾಗಿಲ್ಲ. ವಿಶ್ವನಾಥ್ ಅಂತ ಹಿರಿಯ ರಾಜಕಾರಣಿಗಳು, ನಾಲ್ಕು ಬಾರಿ ಶಾಸಕರು. ಅವರು ಜನ ವಿರೋಧಿ ಕೆಲಸ ಮಾಡಿದ್ರೆ ನಾಲ್ಕು ಬಾರಿ ಶಾಸಕರಾಗೋರ? ಅವ್ರಿಗೆ ಗೊತ್ತಿಲ್ವಾ ಜನ ಪರ ಇರೋದು ಯಾವುದು, ಜನ ವಿರುದ್ಧ ಇರೋದು ಯಾವುದು ಅಂತ? ನನಗೂ ಗೊತ್ತಿದೆ. ನಾನು ಇಲಾಖೆಯ ಅಧಿಕಾರಿಗಳು, ಇಲಾಖೆಯ ಇಂಜಿನಿಯರ್ಸ್ ಹತ್ರ ಹತ್ತಾರು ಬಾರಿ ಚರ್ಚೆ ಮಾಡಿದ್ದೀನಿ. ನಿನ್ನೆ ಮುಖ್ಯಮಂತ್ರಿಗಳ ಹತ್ರ ವೇದಿಕೆ ಮೇಲೆ ಚರ್ಚೆ ಮಾಡಿದ್ದೀನಿ. ಅವೆಲ್ಲ ಯಾವುದೇ ಥರದ ತೊಂದರೆ ಇದ್ದರೆ ನಾನು ಅದ್ರ ಬಗ್ಗೆ ನೀವು ಪರಿಶೀಲಿಸಬೇಕು. ಯಾವ ತೊಂದರೆ ಇಲ್ಲ. ಯಾವುದೇ ಥರದ ತೊಂದರೆ ಇದ್ದಿದ್ರೆ ಸರ್ಕಾರ ಸಾವಿರಾರು ಕೋಟಿ ವಿನಿಯೋಗ ಮಾಡ್ತದೇನಯ್ಯ? ವಿರೋಧ ಪಕ್ಷದವ್ರು ಅವ್ರ ಕೆಲಸ, ಅವ್ರ ಹೊಟ್ಟೆ ಕಿಚ್ಚು ಹೊಟ್ಟೆ ಉರಿಗೆ ಮಾಡ್ಕೋತಾರೆ. ನೀನು ಉಪಮುಖ್ಯಮಂತ್ರಿಗಳನ್ನ ಕರ್ಕೊಂಡೋಗಿ ಅದನ್ನು ಭೂಮಿ ಪೂಜೆ ಮಾಡುವಂತ ನೆನ್ನೆ ಹೇಳಿದ್ದಾರೆ. ಆ ಕೆಲಸ ಮಾಡ್ತೀನಿ. ಜನ ತೀರ್ಮಾನ ಮಾಡಲಿ. ನನಗೆ ಬೇಕಾಗಿರೋದು ಇವ್ರ ಸರ್ಟಿಫಿಕೇಟ್ ಅಲ್ಲ. ಕೊಚ್ಚೆ ನೀರಾದ್ರೆ ಜನ ಮುಂದೆ ತೀರ್ಮಾನ ಮಾಡಲಿ, ನಾನು ಪಾಠ ಕಲಿಸ್ಲಿ.